ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್. ಆ್ಯಂಡ್ ಇವತ್ತು ಮಾರ್ನಿಂಗ್ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ. ಆ್ಯಂಡ್ ಸಂಡೇ ಆಗಿರೋದ್ರಿಂದ, ಸಂಡೇ ಅಷ್ಟೇ ಅಲ್ಲ, ನಂದು ಶೆಡ್ಯೂಲ್ ವರ್ಕ್. ನನಗೆ ಸಂಡೇ ಇಲ್ಲ, ಸ್ಯಾಟರ್ಡೇ ಇಲ್ಲ. ಸೊ ಹಿಂಗಾಗ್ಬಿಟ್ಟಿದೆ. ಒನ್ ವೀಕಿಂದ ಹೆಂಗೆ ಓಡಾಡ್ತಾ ಇದ್ದೀನಿ ಅಂತಂದರೆ ನನಗೆ ನಾನೇ ಸಿಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಬ್ಯುಸಿ. ಯಾಕೆ ಅಂತಂದರೆ ಲಾಸ್ಟ್ ಮಂತ್ ಏನು ಪೆಂಡಿಂಗ್ ಇತ್ತು ವರ್ಕ್ಸ್, ಅದನ್ನೆಲ್ಲ ಈ ಒಂದು ವಾರದಲ್ಲಿ ಕಂಪ್ಲೀಟ್ ಮಾಡಿಕೊಂಡು ಫೈನಾನ್ಷಿಯಲಿ ಸ್ವಲ್ಪ ಸ್ಟೇಬಲ್ ಆಗೋದ್ರೊಳಗಡೆ ಜೀವ ಇಲ್ಲಿಗೆ ಬಂದಂಗೆ ಆಗಿತ್ತು. ಸೊ ಹಾಗೆ ಅದರ ಇಷ್ಟು ಓಡಾಡ್ತಿದ್ದೀನಿ ಅಂತಂದರೆ ಹೆಲ್ತ್ ಹೆಂಗಿರುತ್ತೆ, ಬೆಟರ್, ನಾನು ಎಷ್ಟೋ ಬೆಟರ್ ಅಂತ ಅನ್ಕೊತಾ ಇದ್ದೀನಿ. ಪರವಾಗಿಲ್ಲ, ಏನೂ ಆಗಿಲ್ಲ ಸದ್ಯಕ್ಕೆ. ಇವತ್ತು ಸಂಡೇ. ಸೊ ನಾವು ಲೇಟಾಗಿದ್ದಿದ್ದು, ಯಾಕೆ ಲೇಟಾಗಿದ್ದಿದ್ದು ಅಂತಂದರೆ ಸಂಡೇ ಕೂಡ ಬೇಗ ಎದ್ದೇಳುವಂಥ ಪದ್ಧತಿ ಇತ್ತು ನಮ್ಮಲ್ಲಿ. ಬಟ್ ಆದರೆ ಇಲ್ಲಿ ನೋಡಿ ಕಿತ್ಮಿ ಏನೋ ಮಾಡ್ತಿದ್ದಾಳೆ, ಹೇಳ್ತೀನಿ ಅವಳ ಬಗ್ಗೆ. ಸೊ ಸಂಡೇ ಆದರೆ ಜಯಂತ್ ಒಂದು 3 ವೀಕ್ಸಿಂದ ಕ್ರಿಕೆಟ್ ಆಡೋದಕ್ಕೆ ಹೋಗ್ತಿದ್ದಾರೆ. ಮುಂಚೆ ಎಲ್ಲ ಹೋಗ್ತಾ ಇದ್ರು ಚಿಟ್ಟಿ ಹುಟ್ಟಿದಾಗ. ಸೊ ಅದೇ ಥರ ಇವಾಗ ಕ್ರಿಕೆಟ್ ಆಡೋದಕ್ಕೆ ಹೋಗ್ತಿದ್ದಾರೆ. ಅವ್ರು ಹೋದ್ರು ಅಂತಂದರೆ ಮೆಲ್ಲಗೆ ಬಾಗ್ಲಕೊಂಡು ಹೋಗಿರ್ತಾರೆ. ನಾವು ಎಷ್ಟೊತ್ತಿಗೆ ಬೇಕಾದ್ರೆ ಎದ್ದೇಳ್ಬೋದು. ಇವತ್ತೊಂದು ದಿನ ಏನು ಬೈಗುಳ ಇರಲ್ಲ, ಇನ್ನು ನಾವೇ ಅವ್ರಿಗೆ ಬೈಬೇಕಾಗುತ್ತೆ, ಹಾಗೆ ನೈಸ್ ಮಾಡ್ತಿರ್ತಾರೆ. ಸೊ ಇನ್ನು ಬಾಗಿಲು ಹಾಕೊಂಡು ಜಯಂತ್ ಹೋಗಿರ್ತಾರೆ. ನಾನು ಹೋಗಿದ್ದಾರೆ ಅಂತ ಗೊತ್ತಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಲೇಟಾಗಿ ಅಂತಂದರೆ 8 ಗಂಟೆಗೆ ಎದ್ದಿದ್ದೀನಿ. ಸೊ 8 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ನಾನು ಮತ್ತು ಮಿಂಜು ಇಬ್ಬರು ಹೋಗಿ ಫ್ರೆಶ್ ಅಪ್ ಆದ್ವಿ. ಸೊ ಅಂದರೆ 8 ಗಂಟೆ ಒಳಗಡೆ ಎದ್ದರೆ ನಾನು ಒಬ್ಬಳೇ ಎದ್ದಿರ್ತೀನಿ. 8 ಗಂಟೆಗೆ ಆಯಿತು ಅಂತಂದರೆ ಇವಳು ಬಂದ್ಬಿಡ್ತಾಳೆ ನನ್ನ ಜೊತೆ. ಆವಾಗ ನಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಇನ್ನು ಇಬ್ಬರು ಎದ್ದು ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗೋದ್ರೊಳಗಡೆ ನಾನು ಹೇಳಿದ್ನಲ್ಲ ಒಂದು ವಾರದಿಂದ ಮನೇಲಿ ಇಲ್ಲ ಅಂತೇಳಿ ಕೆಲವೊಂದಷ್ಟು ಐಟಮ್ಸ್ಗಳು ಖಾಲಿಯಾಗಿತ್ತು. ಸೊ ಬ್ಲಿಂಕಿಟ್ಟಲ್ಲಿ ಆರ್ಡರ್ ಮಾಡಿಬಿಟ್ಟಿದೆ. ಜೆಪ್ಟೋದಲ್ಲಿ ಆರ್ಡರ್ ಮಾಡ್ತಿದ್ನಲ್ಲ ಯಾವಾಗಲೂ, ಬ್ಲಿಂಕಿಟ್ ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರ. ಹಾಗಾಗಿ ಬ್ಲಿಂಕಿಟಲ್ಲಿ ಆರ್ಡರ್ ಮಾಡಿಕೊಂಡೆ. ಬಟ್ ನನಗೆ ಇದರಲ್ಲಿ ಏನು ಇಷ್ಟ ಆಯಿತು ಅಂತಂದರೆ 200 ರುಪೀಸ್ ಮೇಲೆ ಏನಾದರೂ ನಾವು ಆರ್ಡರ್ಸ್ ಮಾಡಿದ್ರೆ 1 ರುಪಿನೂ ಕೂಡ ತಗೊಳ್ಳಲ್ಲ. ಅದು ನನಗಿಷ್ಟ ಆಯಿತು. ಹೆಣ್ಮಕ್ಳು ಆಲ್ಮೋಸ್ಟ್ ಅಪ್ಪ ಖರ್ಚಾದ್ರೂ ಪರವಾಗಿಲ್ಲ, ವೇಸ್ಟ್ ಆಗಬಾರ್ದು ಅಂತ ಯೋಚನೆ ಮಾಡ್ತಾರಲ್ಲ. ಸೊ ಹಾಗೆ ತಿಂದರೂ ಪರವಾಗಿಲ್ಲ, ಸುಮ್ಮನೆ ಸುಮ್ಮನೆ ವೇಸ್ಟ್ ಆಗಬಾರ್ದು ಅಂತ. ಇಲ್ಲಿ ನೋಡಿ, ಇವಳು ಕಿತಿಮಿ ಸ್ಟಾರ್ಟ್ ಆದ್ಲು. ಇವಳು ಎದ್ದಿದ್ದಾಳೆ ಅಂತಂದರೆ ನಂದೆಲ್ಲ ಕೆಲಸನೂ ಅರ್ಧಂಬರ್ಧ. ಎಷ್ಟು ಕಿತಿಮಿ ಆಗಿದ್ದಾಳೆ ನಮ್ಮ ಮಿಂಚು ಅಂತಂದರೆ, ನಮ್ಮ ಫ್ಯಾಮಿಲಿಲೆಲ್ಲ ಇವಳನ್ನ ನೋಡಿರೋರೆಲ್ಲ ಹೆಂಗೆ ಹಿಡಿತೀಯ ದಿವ್ಯ ಇವಳನ್ನ ಅಂತಂತಾರೆ. ಹಾಯ್ ಮಾಡು, ಹಾಯ್. ಇನ್ನು ಸಂಡೇ ಇವತ್ತು ಫುಲ್ ಡೇ ಲಾಗ್ನ ಶೇಪ್ ಮಾಡ್ಕೊಳ್ಳೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾಡ್ಕೊತೀನಿ. ಆ್ಯಪಲ್ ತರಿಸಿದ್ದೀನಿ ನಾನು. ಸ್ವಲ್ಪ ABC juice cubes ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ನಂದು ಅದೇ ಕೆಲಸ. ಕ್ಯೂಬ್ಸ್ ಮಾಡಿದ್ರೆ ಅಟ್ಲೀಸ್ಟ್ ನನಗೆ 1 ಮಂತಿಗೆ ಬರುತ್ತೆ. ಅಟ್ಲೀಸ್ಟ್ 20 ಡೇಸ್ ಆದರೂ ಮಾಡ್ಕೊತೀನಿ. ಇದು ಹಾಲು ಮತ್ತು ಮೊಸರು. ಸೊ ಹಾಲು ಮತ್ತು ಮೊಸರು ತರಿಸಿರೋದು. ಇದು ಟೊಮೊಟೊ ಹಣ್ಣು. ಟೊಮೊಟೊ ಹಣ್ಣು ಖಾಲಿ ಆಗಿತ್ತು, ಹಾಗಾಗಿ 1 kg ತರಿಸ್ಕೊಂಡೆ. Then ಹಸಿಮೆಣಸಿನ್ಕಾಯಿ ಮತ್ತು ಕ್ಯಾರೆಟು. ಕ್ಯಾರೆಟ್ ನಮಗೆ ತುಂಬ ಇಂಪಾರ್ಟೆಂಟು. ಬೀಟ್ರೋಟು, ABC juice ಅಲ್ವಾ, ಸೊ ಬೀಟ್ರೋಟ್ ಕ್ಯಾರೆಟ್ ಬೇಕೇ ಬೇಕು. ಶುಂಠಿ ಒಂದು ಖಾಲಿ ಆಗಿತ್ತು. ಸೊ ಶುಂಠಿ ನನಗೆ ಬೆಳಗ್ಗೆನೆ ನೀರು ಕುಡಿಯೋಕೆ ಮತ್ತು ಏನೋ ಚಾಗೆ ಹಾಕೊಳ್ಳೋದಕ್ಕೆ. ಸೌತೆಕಾಯಿ. And here papaya.
ಇವಳ ಜೊತೆ ನಾವು ಆಡ್ಕೊಂಡು ಕೂತ್ಕೋಬೇಕು. ಹ್ಞೂ, ಇದಾಯ್ತಾ. ಆಮೇಲೆ ಜೋಳದ ಹಿಟ್ಟು ತರಿಸಿದ್ದೀನಿ. ಅಯ್ಯೋ, ಅರ್ಧ ಕೆಜಿ ಬಂದುಬಿಟ್ಟಿದೆ. ಟ್ರೈ ಮಾಡ್ತೀನಿ. ಈ ಹಿಟ್ಟಲ್ಲಿ ಅಂದರೂ ಮೀನ್ಸ್ ರೊಟ್ಟಿ ಚೆನ್ನಾಗಿ ಬಂತು ಅಂದರೆ ಇದನ್ನು ತರಿಸ್ತೀನಿ, ಇಲ್ಲ ಅಂತಂದರೆ ಹಾಕಿಸ್ಕೊಂಬರ ಕಳಿಸ್ತೀನಿ ಅಷ್ಟೇ. ಕೆಲಸ ಇದೆ ಅಷ್ಟೊಂದು. ಏನು ತಿಂಡಿ ಮಾಡಿಲ್ಲ, ಏನು ಮಾಡಿಲ್ಲ, ಸುಸ್ತಾಗುತ್ತಾ ಅಂದ್ರೆ ನೋಡಿ ಹುಡುಗಿ ಹೆಂಗೆ ಮಾಡ್ತಾಳೆ ನೋಡಿ. ಏನು ಎಲ್ಲಿಗೆ ಇದು ಕರೀತಾಳೆ ಸುಮ್ಮನೆ ಹಿಂಗೆ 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 ಹಿಂಗೆ. ಎಲ್ಲಿಗೆ? ಚಪ್ಪಲಿ ಹಾಕ್ಬೇಕಾ? ಹ್ಞೂ ಹ್ಞೂ, ಕೊಡು ಕೊಡು, ಚಪ್ಪಲಿ ಕೊಡು. ಇದು ಮಿಂಚುದು ಚಪ್ಪಲಿ ಇದು. ಹ್ಞೂ, ಅಯ್ಯೋ ಬಿದ್ದುಬಿಡ್ತು. ಬರೇ ಇದೆ ಫ್ರೆಂಡ್ಸ್ ಇವಳ ಜೊತೆ, ಏನು ಮಾಡೋದಕ್ಕೆ ಬಿಡಲ್ಲ ಕೆಲಸ. ಹ್ಞೂ ಸರಿ, ಹಾಕ್ಬೇಕಾ? ಹ್ಞೂ ಹಾಕು. ಹ್ಞೂ, ಅದು ನೋಡಿ ಬುದ್ಧಿವಂತೆ. ಏಯ್ ಬರ್ರೇ ಇದೆ ಕೆಲಸ ನಿಂದು. ಹಾಂ, ಎಲ್ಲಿ ಹೋಗೋಣ? ಪಾಪ ಬರ್ತಾ ತಡಿ, ಪಾಪ ಬಂದ್ಮೇಲೆ ಕಳಿಸ್ತೀನಿ. ಅಪ್ಪ ಇಲ್ಲಿ ಮಕ್ಕಳನ್ನ ಹಿಡ್ಕೊಳ್ಳೋದು ಬಿಟ್ಟು ಕ್ರಿಕೆಟ್ ಆಡಕ್ಕೆ ಹೋಗೈತೆ. ಕ್ರಿಕೆಟ್ ಕ್ರಿಕೆಟ್ ಸಣ್ಣ ಹುಡುಗ ನೋಡು. ಪಿಂಪಿನ ಇದು. ಎಲ್ಲಿಗೆ ಬರಲಿ ನಾನು ಅಮ್ಮ? ಹೆಂಗೆ ಬುಸ್ತಾಳೆ ನೋಡಿ ಮಿಂಚು. Bye. Hi say hi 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 say hi hi say ಅಮ್ಮ. ಏಯ್ ಗುಂಡು, ಹಾಯ್ ಸೇ ಹಾಯ್. ಏ ಸೂಪರಾ? ಚಪ್ಪಲಿ ಹೆಂಗಿದಮ್ಮ? ಚಪ್ಪಲಿ ಹೆಂಗಿದೆ? ಚುಪ್ಪರಾ? ಚುಪ್ಪರನ್ನು ಚುಪ್ಪರ್. ಅವಳು ಎಷ್ಟು ಸಿದುಕ್ ಮಾಡಿದ್ರು ಇಡೀ ದಿನ ಮುದ್ದಾಡದೆ ಅವಳು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಸೋಗ್ಲು ಮಾಡಿ ಮಿಂಚು ಕಣ್ ಏಡು ಏಡು. ಹ್ಞೂ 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 ಹ್ಞೂ. ಅದು ಅಳದಾ? ತಲೆ ಎಲ್ಲೈತಮ್ಮ? ತಲೆ ತಲೆ ಎಲ್ಲೈತೆ? ಅಲ್ಲೈತಾ? ಕಣ್ಣು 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 ಅದಾ? ಮುಕ್ಕು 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 ಅದಾ? ತೋಟಲು ತೋಟಲು ನೋರ ನೋರು. ಹೇಳ ನೋಡಿದ್ರೆ ಒಳ್ಳೆ ಕಾಮಿಡಿ ಆಕ್ಟರ್ ನೋಡ್ದಂಗೆ ಆಗತ್ತೆ ನನಗೆ. ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ. Minchu dance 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 dance. ಅವರಪ್ಪ ಬರೋರ್ಗು ಇವಾಗ ನಂದು ಈ ಥರದ ಡ್ಯಾನ್ಸೇ. ನಮ್ಮ ಮಿಟ್ಟು ಮಲ್ಕೊಂಡಿದ್ದಾಳೆ, ಚಿಟ್ಟಿ ಅಮ್ಮನ ಜೊತೆ ಇದ್ದಾಳೆ. ಇವಳೊಬ್ಬಳು ನನ್ನ ಆಟ ಕೊಡ್ತಾಳೆ ಫ್ರೆಂಡ್ಸ್. ನೋಡಿ ಎಲ್ಲಿ ಹೇಳಲ್ಲ ನಾನು, ಇಲ್ಲ ಹೇಳಲ್ಲ. ಅಪ್ಪ ಹಿಂಗೆ ಮಾಡ್ತಾಳಪ್ಪ ಈ ಹುಡುಗಿ. ಫ್ರೆಂಡ್ಸ್ ಇಲ್ಲಿ ನೋಡಿ, ನನ್ನ ಹತ್ರ ಇರುವಂಥ ಒಂದೇ ಒಂದು ಅಸ್ತ್ರ ಅಂದರೆ ಇದೆ. ಮೊಬೈಲ್ ಕೊಡಬಾರ್ದು, ಮೊಬೈಲ್ ರೂಢಿ ಮಾಡಬಾರ್ದು ಅಂತ ಎಷ್ಟೇ ಅಂದ್ಕೊಂಡ್ರು ಅವ್ರ ಅಣ್ಣ ಅಕ್ಕ ನೋಡ್ತಾರಲ್ಲ, ಹಂಗಾಗಿ ಏಯ್ ಕೆಳಗಿಟ್ಟು ನೋಡು, ಕೆಳಗಿಟ್ಟು ನೋಡು ಅಂತೀನಿ. ಯಾವಾಗಲೂ ಕೆಳಗಿಟ್ಟು ಎಲ್ಲಾದ್ರೂ ಒಂದತ್ರ ಮೂಲೆ, ಬಟ್ ಅವಳು ತಗೊಂಡೋಗಿ ಅವಳಿಗೆ ಯಾವ ಮೂಲೆ ಬೇಕೋ ಅಲ್ಲಿಟ್ಟು ನೋಡ್ತಾಳೆ. ನೋಡಿ ಇವಾಗ ಅದು ಸಣ್ಣದು ಕೆಂಪು ಗೊಂಬೆ ಇದೆಯಲ್ಲ, ಅದು ಅವಳ ಪಾಪು ಅಂತೆ. ಅದ್ರ ಜೊತೆ ಎಲ್ಲ ಮಸ್ತ್ ಆಟಾಡ್ತಾಳೆ, ತೋರಿಸ್ತೀನಿ ನಾನು ನೆಕ್ಸ್ಟು.
ಹಾಂ, ಅಲ್ಲಿ ನೋಡಿ, ಅವಳಿಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿಟ್ಟು ನೋಡ್ತಾಳೆ. ನಮ್ಮ ಚಿಟ್ಟಿನೂ ಹಿಂಗೆ ಸ್ಟಾರ್ಟಿಂಗ್ ನೋಡಿದ್ದಿದೆ ಹಾಡು, ನಮ್ಮ ಮಿಟ್ಟುನೂ ಇದೆ ಹಾಡು, ಇವಳು ಇದೆ ಹಾಡು. ಸದ್ಯಕ್ಕೆ ಸಮಾಧಾನ ಆಗಲಿ ಅಂತೇಳಿ ಆ್ಯಪಲ್ ಹೆಚ್ಚಿಕೊಟ್ಟಿದ್ದೀನಿ. ಅಮ್ಮ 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 ಅಮ್ಮ, ಅಷ್ಟು ತಿನ್ನಬಾರ್ದಲ್ಲೇ ಬಂಗಾರಿ, ಎಲ್ಲ ತುರ್ಕೊಂಡ್ಬಿಡ್ತಾಳಪ್ಪ. ಹಾಂ, ಹಂಗೆ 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 ಅನ್ನು, ಹಂಗೆ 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 ಜಾಣಿ, ಬಟ್ ತಿಂತಾಳೆ. ಆ್ಯಪಲ್ ಹಣ್ಣು ಕೊಟ್ಟಿದ್ದೀನಿ, ತಿಂತಾಳೆ. ಇವಾಗ ನಾನು ಸ್ವಲ್ಪ ಹೊತ್ತು ಬಿಡ್ತಾಳೆ, ಅಷ್ಟೊಳಗೆ ನಾನು ಕೆಲಸ ಮಾಡ್ಕೋಬೇಕು. ಪೋ ಅಂದ್ ಕುಚ್ಚನ್ ತಿನ್ ಪೋ ಕುಚ್ಚನಿ ಅಕ್ಕ ಅಕ್ಕ. ಫ್ರೆಂಡ್ಸ್, ಮಿಂಚು ಆ್ಯಪಲ್ ತಿನ್ನೋದ್ರೊಳಗಡೆ ನಾನು ಒಂದು ಬ್ಲೆಂಡರ್ ತರಿಸಿದ್ದೆ, ಮಿಕ್ಸಿ ಮೀನ್ಸ್ Bullet mixie. ತಗೋ ನೀನೇ ತಗೋ, ಕುಚ್ಚ ಕುಚ್ಚ. ಅದನ್ನು ಅನ್ಬಾಕ್ಸ್ ಮಾಡಿಬಿಟ್ಟೆ. ತುಂಬ ಚೆನ್ನಾಗಿದೆ ಗೊತ್ತಾ, ಎಷ್ಟು ಇಷ್ಟೊತ್ತು ಎಷ್ಟೋ ದಿನಗಳ ಕನಸಿದು ಇದೊಂದು ಇರ್ಬೇಕು ಮನೇಲಿ ಅಂತ ಹೇಳಿ. ಬಟ್ ಆಗಲ್ಲಲ್ಲ, ಎಲ್ಲದೂ ಒಂದೇ ಟೈಮ್ಗೆ ಆಗಲ್ಲ. ಬಟ್ ಇವತ್ತು ಬಂದಾಯಿತು. ಆ್ಯಂಡ್ ಅನ್ಬಾಕ್ಸ್ ಮಾಡಬೇಕು ಮಾಡಬೇಕು ಅಂತ ಅನ್ಕೊತಾ ಇದ್ದೆ. This is the right time ಅಂತ ಅನ್ಕೊಂಡು ಅನ್ಬಾಕ್ಸ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ಜ್ಯೂಸಸ್ ಇದರಲ್ಲೇ ಮಾಡಬೇಕು ಅಂತ ಅನ್ನೋ ಕಾರಣಕ್ಕೆ ಇನ್ನು ಒಂದು Bullet mixer ಮತ್ತು ಒಂದು ದೊಡ್ಡದು ಬ್ಲೆಂಡರ್ ಮತ್ತು ಸಣ್ಣ ಬ್ಲೆಂಡರ್, ಅದಕ್ಕೆ ಕ್ಯಾಪ್ಸು ಎಲ್ಲ ಕೊಟ್ಟಿದ್ದಾರೆ. ಮಸ್ತ್ ಇದೆ. ಇದ್ರದ್ದು ಲಿಂಕ್ ಯಾವಾಗ ಕೊಡಬೇಕು? ಸೊ ಲಿಂಕ್ಸ್ ಆಲ್ಮೋಸ್ಟ್ ನಂದು ಇನ್ಸ್ಟಾಗ್ರಾಮ್ ಇದೆಯಲ್ಲ, Divya Jayanth 926, ಅದರಲ್ಲಿ ನಾನು ಡೈರೆಕ್ಟಾಗಿ DM ಲಿಂಕ್ಸ್ನ ಕೊಡ್ತಾ ಇದ್ದೀನಿ. ಸೊ ಅಲ್ಲಿ ನಿಮಗೆ ತುಂಬ ಯೂಸ್ ಆಗುತ್ತೆ. ಯಾರಾದರೂ ಫಾಲೋ ಮಾಡಿಲ್ಲ ಅಂತಂದರೆ ಫಾಲೋ ಮಾಡಿ. ಸೊ ಲಿಂಕ್ಸ್ ಬರ್ತಾನೆ ಇರುತ್ತೆ. ಮನೆಗೆ ಏನೇನೆಲ್ಲ ಬೇಕು, ಮತ್ತು ನನ್ನ ಡ್ರೆಸ್ಸಸ್ ಆಗಿರ್ಬೋದು, ಮಕ್ಕಳಿಗೆ ಡ್ರೆಸ್ಸಸ್ ಆಗಿರ್ಬೋದು, ಎಲ್ಲದೂ ಕೂಡ ಪರ್ಚೇಸ್ ಮಾಡಿ ಲಿಂಕ್ ಶೇರ್ ಮಾಡ್ಕೊತಾ ಇದ್ದೀನಿ ಆಲ್ರೆಡಿ. ಸೊ ನಿಮ್ಗೆ ಹಂಗೆ ಬೇಕಿತ್ತು ಅಂದರೆ DMs ಬರುತ್ತೆ. ಇನ್ನು ಫೇಸ್ಬುಕ್ಕಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಇಟ್ಟಿರ್ತೀನಿ. ಆ್ಯಂಡ್ ಇನ್ನು ಯೂಟ್ಯೂಬಲ್ಲಿ ಯಾವ ಥರ ಎನೇಬಲ್ ಆಗುತ್ತೆ ಏನು ಅಂತ ಹೇಳಿ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಒಟ್ಟಿನಲ್ಲಿ ಅಪ್ಲೋಡ್ ಅಂತೂ ಮಾಡಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಬಂದರೆ ಓಕೆ, ಇಲ್ಲಾಂತಂದರೆ ಇನ್ಸ್ಟಾ ಮತ್ತು ಫೇಸ್ಬುಕ್ಕಲ್ಲಿ ಟ್ರೈ ಮಾಡಿ. ಬಟ್ ಮಸ್ತ್ ಇದೆ, ಈ ಪ್ರೈಸ್ಗೆ ವರ್ತಬಲ್ ನೋಡಿ ತರಿಸಿದ್ದೀನಿ. And yes, as possible soon ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಥವಾ ಮಾಡ್ಕೊಂಡಿರ್ತೀನಿ, ಚೆಕ್ ಮಾಡೋದು ಮರಿಬೇಡಿ. ಆ್ಯಂಡ್ ತುಂಬ ಜನಕ್ಕೆ ಕಷ್ಟ ಆಗ್ಬಹುದು, ಹಂಗಾಗಿ ಇನ್ನೊಂದು ಐಡಿಯಾ ಮಾಡ್ತಾ ಇದ್ದೀನಿ. ಇದೇ ಲಾಗ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಒಂದು ಲಿಂಕನ್ನು ಶೇರ್ ಮಾಡಿರ್ತೀನಿ, ಇದ್ರದ್ದು ಡೈರೆಕ್ಟ್ ಲಿಂಕು, ಬೇಕಾದ್ರೆ ಪರ್ಚೇಸ್ ಮಾಡಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಲಿಂಕ್ ಕಾಣಿಸ್ಲಿಲ್ಲ ಅಂತಂದ್ರೆ ಬೇಗ ಕಮೆಂಟಲ್ಲಿ ಲಿಂಕ್ ಇನ್ನೂ ಕಾಣಿಸ್ತಿಲ್ಲ ಅಂತ ಹಾಕಿ, ಅಟ್ಲೀಸ್ಟ್ ಲಿಂಕನ್ನು ಪೇಸ್ಟ್ ಮಾಡ್ತೀನಿ. ಏನಾಗುತ್ತೆ ಗೊತ್ತಾ, ಒಂದೊಂದ್ಸರಿ ಮರ್ತೋಗ್ಬಿಟ್ಟಿರ್ತೀನಿ ನಾನು. ಹಾಗಾಗಿ ಇದ್ರದ್ದು ಕೂಡ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಪಪ್ಪ ಪಪ್ಪ ಬಂದಿಲ್ಲ ಇನ್ನೂ? ಪಪ್ಪಂಕರಿ ಬಂತನ ನೋಡಿ, ಪಪ್ಪಂಕರಿ. ಅಯ್ಯೋ ಬರಲಿಲ್ಲ. ಮಿಂಚು ಇಲ್ಲಿ ನೋಡಿ, ಇಲ್ಲಿ ಪಾಪ ಬೇಕಾ? ಅಯ್ಯೇ ಮಿಂಚು ಅಕ್ಕನ ಲೇಪಿ ಅಮ್ಮ, ಲೇಪಿ ಅಕ್ಕನೇ. ಮಿಂಚು ಅಕ್ಕನ ಲೇಪಿ. ಅಯ್ಯೋ ಅಯ್ಯೋ ಕ್ಯೂಟ್ ನಾಯಿ ಬರೀ. ಮಿಂಚು ಪಾಪ వచ్చೇನಾ? ಎಲ್ಲಿ ಸಿಕ್ತಪ್ಪ ಅವಳಿಗೆ ಸದ್ಯ, ನನಗಿನ್ನು ಫ್ರೀಡಮ್. ಹೆಂಗೆ ಮಾಡ್ತಾರೆ ನೋಡಿ.
ಆಯ್ತಪ್ಪ ಕ್ರಿಕೆಟ್? ಹಾಂ, ಮಸ್ತ್ ಆಡ್ ಬರ್ತೀಯಲ್ಲ ನೀ, ಆದರೂ ರಿಲ್ಯಾಕ್ಸೇಷನ್ ಆಗ್ತೀಯ. ನಾವೆಲ್ಲೇ ಇದ್ದು ಈ ಪಪ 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 ಅನ್ನೋದ್ರೊಳಗೆ ಅಯ್ಯೋ ಸಿಗ್ತಾ? ಹ್ಞೂ, ಹಾಕು, ಮುದ್ದಾಡು. ಉಮ್ಮತೀಚೆ. ನೋಡಿ ಎಷ್ಟು ಹ್ಯಾಪಿ ಫೀಲಿಂಗ್ ಮಾಡ್ತಾಳೆ ಅವಳು. ಹಾಂ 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 ಹಾಂ. ಓ ಪಪ್ಪ. ಜಯಂತಿನ ಅವ್ರು ವರ್ಕ್ ಸ್ಟಾರ್ಟ್ ಮಾಡ್ಕೊಂಡ್ರು, ಚಿಕನ್ ಮಾಡ್ತಿದ್ದಾರೆ. ನಾನು ಮಾಡ್ಬೇಕಾ, ನೀ ಮಾಡ್ತೀಯಾ? ಹೆಂಗೆ ಮಾಡ್ತೀಯಾ?
ಬರೀ ಗ್ರೇವಿ ಥರ ಮಾಡಲ್ಲ, ಲೈಟ್ ಸೆಮಿ ಗ್ರೇವಿ ಮಾಡಲ್ಲ.
ಅಯ್ಯ, ಸೆಮಿ ಗ್ರೇವಿ, ಗ್ರೇವಿ ಎಲ್ಲ ಥರ ಬರುತ್ತಾ ನಿನಗೆ? ಹಾಂ, ಡೌ ಮಾಡಬೇಡ. ಜಸ್ಟ್ ಈ ಥರ ಅವ್ರಿಗೆ ಫಸ್ಟ್ ಚಿಕನ್ ತೆಗೆದಿಯೋ, ತೆಗಿ ಅವ್ರಿಗೆ ಇಬ್ರಿಗೂ.
ಹೆಂಗೆ ಎದ್ರಲ್ಲಿ ತೆಗಿಬೇಕು?
ಅಯ್ಯೋ, ಅದೇನೆ ಎಣ್ಣೆ ಮತ್ತೆ ಪೀಸು ಗಟ್ಟಿ ಗಟ್ಟಿ ತೆಗಿಬೇಡ ಮಮ್ಮಿ, ಅವ್ರು ತಿಂದು ಹಂಗೆ ಹೋಗಿತಾರೆ.
ಅಲ್ಲ, ಅದು ಹಾಕಿ ತೆಗಿತೀನಿ ಬಿಡು ಆಮೇಲೆ.
ಈ ಮೂಳೆ ಥರದ್ದು ಇರುತ್ತಲ್ಲ ಮೆತ್ತ, ಆ ಥರದ್ದು ಪೀಸ್ ತೆಗಿ ಅವ್ರಿಗೆ ಒಂದು ನಾಲ್ಕು.
ಅದನ್ನೇ ಸಪ್ರೇಟ್ ಕುದಿಸ್ಬೇಕು ಆಮೇಲೆ.
ಅಲ್ಲ, ಇವಾಗ ಕುದಿಸು, ಆಮೇಲೆ ಮತ್ತೆ ಒಗ್ಗರಣೆ ಕೊಡ್ತೀವಲ್ಲ. ಪೀಸ್ ತೆಗುತ್ತಾನೆ ನೀನು ಮಾಡೋದು, ಅಥವಾ ನೀನು ಬಂದು ಆಟಾಡ್ಸು, ನಾನು ಮಾಡ್ತೀನಿ. ಬಾರೆ ಮಮ್ಮಿ, ಆಟಾಡ್ಸು, ನಾನು ಮಾಡ್ತೀನಿ. ನನಗಿನ್ನೂ ತುಂಬ ಕೆಲಸ ಇದೆ.
ಹೋಗು.
ಇನ್ನು ಫ್ರೆಂಡ್ಸ್, ನಾನು ಜಯಂತ್ಗೆ ಮಕ್ಕಳಿಗೆ ಆಟಾಡೋದಕ್ಕೆ ಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕಂತ ಈ ಕಡೆ ಬಂದಾಯಿತು. ಇನ್ನು Bullet mixer ತರಿಸಿದ್ನಲ್ಲ, ಟ್ರೈ ಮಾಡೋಣ ಅಂತೇಳಿ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ ಎಲ್ರಿಗೂ. ಸೊ ಹಾಗೆ ಮಸಾಲೆನ ಇದರಲ್ಲಿ ಹಾಕೊತಾ ಇದ್ದೀನಿ. ಜಸ್ಟ್ ಒಂದು ಈರುಳ್ಳಿ ಮತ್ತು ಕೊತ್ತಂಬರಿ, ಇನ್ನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ನನ್ನ ಗಂಡನ ಹತ್ರ ಜಗಳ ಆಡಬೇಕಾಗುತ್ತೆ. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಸಾಲೆಗಳು ಹಾಕಿ ರುಬ್ಕೊತಾ ಇದ್ದೀನಿ. ಆ್ಯಂಡ್ ನನಗೆ ಅದಾದಮೇಲೆ, ಅಂದರೆ ಪೇಸ್ಟ್ ಮಾಡಿದ್ದು ಅದಾದಮೇಲೆ ಗೊತ್ತಾಗಿದ್ದು ನಾನು ರಾಂಗ್ ಮಾಡಿದೆ ಅಂತ ಹೇಳಿ. ಸೊ ಇದರಲ್ಲಿ ಆ್ಯಕ್ಚುಲಿ ಪೌಡರ್ಸ್ ಮಾಡಿದ್ರೆ ಬರಬಹುದು. ದೊಡ್ಡದು ಜಾರ್ದಿತ್ತಲ್ಲ, ಸೊ ಆ ಜಾರಲ್ಲಿ ಆ್ಯಕ್ಚುಲಿ ನಾವು ಮೇ ಬಿ ಈ ಥರ ಪೇಸ್ಟ್ಗಳನ್ನ ಅಥವಾ ಚಟ್ನಿಗಳನ್ನ ರುಬ್ಕೋಬೇಕಿತ್ತೇನೋ, ನಾನೇ ಸ್ವಲ್ಪ ರಾಂಗ್ ಮಾಡಿದೆ ಅಂತ ಅಂದ್ಕೊಂಡು ಸುಮ್ಮನಾದೆ. ಮಿಸ್ಟೇಕ್ ಮಾಡಿದ್ಮೇಲೆ ಗೊತ್ತಾಗುತ್ತಲ್ಲ ಯಾವ್ದು ಸರಿ ಮಾಡಬೇಕು, ಯಾವ್ದು ತಪ್ಪು ಮಾಡಬೇಕು ಅಂತೇಳಿ. ಸೊ ಮಸಾಲೆ ರುಬ್ಕೊಂಡು ನಾನಿವಾಗ ಗ್ರೇವಿನ ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಇದು ಒಂದು ಹೊತ್ತಿಗೆ ಅಷ್ಟೇ. ಮತ್ತು ಸಂಜೆ ಅಪ್ಪ ಅಮ್ಮನ ಕರೆಸಿ ಸ್ವಲ್ಪ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಪ್ಲಾನ್ ಮಾಡಿದ್ವಿ. ಅದೇನೋ ಫ್ರೆಂಡ್ಸ್, ಸಂಡೇ ಅಂದಿದ ತಕ್ಷಣ ನಮಗೆ ಬೆಳಗ್ಗೆ ತಿಂಡಿಗೇ ಚಿಕನ್ ಬೇಕು ಅಂತ ಅನಿಸುತ್ತೆ. ನನಗೊಂದು ಥರ ಇರಲಿ, ಜಯಂತ್ಗಂತೂ ಬೇಕೇ ಬೇಕು. ಯಾಕಂದರೆ ಸೋಮವಾರ ತಿನ್ನಲ್ಲ, ಗುರುವಾರ ತಿನ್ನಲ್ಲ, ಶನಿವಾರ ತಿನ್ನಲ್ಲ ಅಲ್ಲ. ಸೊ ಹಾಗಾಗಿ ಬೇಕೇ ಬೇಕಂತ ಅನಿಸುತ್ತೆ. ಇನ್ನು ಊಟ ಮಾಡಿದ್ದಾದಮೇಲೆ ನಾನು ಸ್ವಲ್ಪ ಲಾಂಗ್ ಬ್ರೇಕ್ ತೊಗೊಂಡೆ ಫ್ರೆಂಡ್ಸ್ ಮಧ್ಯಾಹ್ನ ಇವತ್ತು.
ನಾನು ಹೇಳಿದ್ನಲ್ಲ, ಲಾಸ್ಟ್ ಮಂತ್ ಪೆಂಡಿಂಗ್ ಇತ್ತು ವರ್ಕ್ಸ್ ಎಲ್ಲ ಮಾಡ್ತಾ ಇದ್ದೀನಿ ಒಂದು ವೀಕಲ್ಲಿ ಅಂತೇಳಿ. ಸೊ ಹಾಗೆ ಕೆಲವೊಂದಷ್ಟು ಎಡಿಟ್ಸ್ ಎಲ್ಲ ಮಾಡೋದಿತ್ತು. ಹಾಗಾಗಿ ಮಿಟ್ಟು ಮತ್ತು ಮಿಂಚುನ ಜಯಂತ್ ಜೊತೆ, ಜಯಂತ್ ಹೆಂಗೂ ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗ್ತಾ ಇದ್ರು ಅಂತ ಹೇಳಿ ಕಳಿಸ್ಬಿಟ್ಟಿದ್ದೆ ಅಮ್ಮನ ಹತ್ರ. ನೀನು ಬಿಟ್ಟು 1 ಅವರ್ ವರ್ಕ್ ಇದೆ ಅಂತ ಹೇಳಿದ್ರೆ, ಹಾಗಾಗಿ ಸೊ ಅಮ್ಮನ ಹತ್ರ ಬಿಟ್ಟು ನೀನು ಮತ್ತೆ ಕೆಲಸ ಮುಗಿಸ್ಕೊಂಡು ಬಾ, ಅಷ್ಟರೊಳಗಡೆ ನಂದು ಒಂದು 2 ವಿಡಿಯೋ ಇದೆ ಮುಗಿಸ್ಕೊಂಡ್ಬಿಡ್ತೀನಿ ಅಂತ ಹೇಳಿದ್ದಕ್ಕೆ ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ಹೋಗಿ ಬರೋವಾಗ ಮಿಂಚು ಮಲ್ಕೊಂಡ್ಳು ಅಂತ ಹೇಳಿ ಇನ್ನು ಬಂದು ಅವಳನ್ನ ಜೋಲಿಲಿ ಹಾಕಿ ಹಣ್ಣು ತಿನ್ಕೊಂತ ಕುತ್ಕೊಂಡಿದ್ದೀವಿ. ಸೊ ಬರ್ತಾ ಹಣ್ಣು ತಂದಿದ್ರು ಅಂತೇಳಿ. ಇನ್ನು ನಮ್ಮ ಮಿಟ್ಟು ಕೂಡ ಬಂದಿದ್ದಾಳೆ. ಅವಳಿಗಿನ್ನೂ ಫ್ರೆಶ್ ಅಪ್ ಮಾಡಬೇಕು, ಸ್ವಲ್ಪ ಮಧ್ಯಾಹ್ನ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ನಂದು ವರ್ಕ್ಸ್ ಏನೇನೆಲ್ಲ ಇದೆ ಡೈರಿಲೆಲ್ಲ ಬರ್ಕೊಂತ ಲೆಕ್ಕಾಚಾರ ಮಾಡ್ಕೊತ ಕೂತ್ಕೊಂಡಿದ್ದೆ. ಅಷ್ಟರೊಳಗಡೆ ಕರ್ಬೂಜ ಹಣ್ಣು ಮತ್ತು ತಾಳೆ ಹಣ್ಣು ಅಂತ ಕರೀತಾರೆ, ಎಲ್ಲ ಅಲ್ಲ ಎಳ್ನೀರು, ತಾಳೆ ಎಳ್ನೀರು ಅಂತ ಕರೀತಾರೆ ಇದಕ್ಕೆ. ನನಗೆ ಗೊತ್ತಿರುವಂಥದ್ದು ಬೋಂಡ ಅಂತ ಕರೀತಾರೆ ಇದಕ್ಕೆ ಅಂತೇಳಿ. ನಿಮ್ಮ ಕಡೆ ಏನಂತ ಕರೀತಾರೆ ಗೊತ್ತಿಲ್ಲ. ಬಟ್ ಸಮ್ಮರಲ್ಲಿ ಈ ಹಣ್ಣು ತುಂಬ ಸಿಗುತ್ತೆ. ಹಾಗೆ ಹೆಲ್ತಿಯಾಗಿರುವಂಥದ್ದು ಜಾಸ್ತಿ ಕುಡಿಲೇಬೇಕು ಅಥವಾ ತಿನ್ನಲೇಬೇಕು ಅಂತಿರೋದು. ನನಗೆ ಎಷ್ಟು ಇಷ್ಟ ಗೊತ್ತಾ ಫ್ರೆಂಡ್ಸ್, ಹೊರಗಡೆ ಹೋದೆ ಅಂದರೆ ನನಗೇನಾದರೂ ಈ ಹಣ್ಣು ಕಾಣಿಸ್ತು ಅಂತಂದರೆ, ಬೋಂಡ ಕಾಣಿಸ್ತು ಅಂತಂದರೆ ಮುಗೀತು, ಅದನ್ನು ತಿಂದೇ ಬರಬೇಕು. ಸೊ ಹಾಗೆ ನಾನಾದರೂ ಹಠ ಮಾಡಿ ಕೇಳಿ ತಿಂದು ಬರ್ತೀನಿ. ಸೊ ಹಾಗಾಗಿ ಅವ್ರಿಗೆಲ್ಲ ಹಣ್ಣು ತಂದ್ಕೊಂಡು ನನಗೆ ಈ ಬೋಂಡನ ತಂದಿದ್ರು. ತಾಳೆ ಹಣ್ಣು ಅಥವಾ ಎಳ್ನೀರು ಈ ಥರ ಎಲ್ಲ ಕರಿತಿರ್ತಾರಲ್ಲ, ಸೊ ಹಾಗೆ ನನಗೆ ಪರ್ಟಿಕ್ಯುಲರ್ ಆಗಿ ಏನು ಕರೀತಾರೆ ಅಂತ ಗೊತ್ತಿಲ್ಲ, ನನಗೆ ಗೊತ್ತಿರೋದು ಬೋಂಡ. ನಮ್ಮ ಜಯಂತಿ ಹೇಳ್ತಾ ಇರ್ತೀನಿ, ಸೊ ತಲೆ ತಿಂತಾ ಇರ್ತೀನಿ, ನಿಮಗೆ ಕೊಡಿಸು ಕೊಡಿಸು ಅಂತೇಳಿ, ಅವಳಿಗೆ ಇಷ್ಟ ಅಂತೇಳಿ ತಂದಿದ್ದಾರೆ ನನಗೆ. ಅವರೆಲ್ಲ ಹಣ್ಣು ತಿಂತಾ ಇದ್ದರೆ ನಾನು ಇದನ್ನು ತಿನ್ಕೋ ಅಂತ ಮಾತಾಡ್ಕೊಂತ ಹರಟೆ ಹೊಡ್ಕೊಂತ ಕೂತ್ಕೊಂಡಿದ್ದೀನಿ. ಆರಾಮಾಗಿ ಮಧ್ಯಾಹ್ನ ಹೊತ್ತು ನಮ್ಮ ಕೆಲಸಗಳೆಲ್ಲ ಮುಗಿಸ್ಕೊಂಡು ಮನೆ ಕೂಡ ಫುಲ್ಲು ಕ್ಲೀನ್ ಆಗಿದೆ ಫ್ರೆಂಡ್ಸ್. ಆಲ್ರೆಡಿ ದಿವ್ಯಕ್ಕ ಬಂದೆಲ್ಲ ಮಾಡೋದ್ರು. ಸೊ ಹಾಗಾಗಿ ಆರಾಮಾಗಿ ಕೂತ್ಕೊಂಡಿದ್ದೀನಿ. ಹಾಗೆ ನಾ ಅಪ್ಪಂಗೆ ಸ್ವಲ್ಪ ಏನು ನಾನ್ ವೆಜ್ ಮಾಡಿ ಕರಿಯೋಣ ಇವತ್ತು ಅಂತ ಅಂದ್ಕೊಂಡಿದ್ದೆ. ಬಟ್ ಸಂಜೆ ಏನಾಯಿತು ಕತೆ ಅಂತೇಳಿ ನೀವೇ ನೋಡ್ತೀರಿ. ಇವಾಗ ಇನ್ನು ಆಯ್ತಲ್ಲ, ತಿಂದಿದ್ದೆಲ್ಲ ಆಯಿತು. ಅಕ್ಕ ಏನು ತೊಳೆದಿಟ್ಟೋಗಿದ್ರು ಪಾತ್ರೆ, ಅದನ್ನೆಲ್ಲ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನಿವತ್ತು ಕೆಲವೊಂದಷ್ಟು ರೆಸಿಪೀಸ್ನ ರೆಡಿ ಮಾಡಿ ಇಟ್ಕೋಬೇಕು. ಪ್ರತಿದಿನ ರೆಡಿ ಮಾಡೋದಕ್ಕಾಗದೇ ಇರುವಂಥದ್ದು ಕೆಲವೊಂದಷ್ಟು ಐಸ್ ಕ್ಯೂಬ್ಸ್ನ ನಾನು ಇವಾಗ ನೆಕ್ಸ್ಟ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾಕಂದರೆ ಈ ಬ್ಯುಸಿ ಶೆಡ್ಯೂಲಲ್ಲಿ ನನ್ನ ಹೆಲ್ತ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಭಯ ನನಗೆ ಆ ವಿಚಾರದಲ್ಲಿ, ಎಲ್ಲಿ ಎಡವಟ್ಟು ಮಾಡ್ಕೊತೀನೋ ಅಂತೇಳಿ. ಯಾಕಂದರೆ ಮನುಷ್ಯಂಗೆ ಯಾವುದು ಕೂಡ ಒಂಥರ ಏನೋ ಸರಿ ಪ್ರಮಾಣದಲ್ಲಿ ಸಿಗಲ್ಲ. ಒಂದು ಕೆಲಸ ಮಾಡ್ತಾ ಇದ್ದರೆ ಸ್ಟ್ರೆಸ್ ಆಗುತ್ತೆ, ಕೆಲಸನೇ ಇಲ್ಲ ಅಂತಂದ್ರೂ ಒಂಥರ ಸ್ಟ್ರೆಸ್ ಆಗುತ್ತೆ. ಸೊ ಆ ಥರನೇ ಅಲ್ವಾ ಲೈಫು. ಬಟ್ ನೀವೆಲ್ಲ ನೋಡಿದಿರಿ ಸ್ಟಾರ್ಟಿಂಗ್ ಹೇಗಿತ್ತು ಅಂತೇಳಿ. ಅಲ್ಲಿಂದ ಇಲ್ಲಿಗೆ ತರೋದಕ್ಕೆ ಲೈಫನ್ನು ನಾನು ಪಟ್ಟಂಥ ಒಂದು ಸ್ಟ್ರಗಲ್ ಏನಿದೆ ಅದಕ್ಕೆ ಸರಿಯಾಗಿ ನಾನು ಒಂದನ್ನೇ ಫೋಕಸ್ ಮಾಡಬಾರ್ದು ಅನ್ನೋ ಒಂದು ರೀಸನ್ನಿಂದ ಎಲ್ಲದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ಬ್ಯಾಲೆನ್ಸ್ ಮಾಡೋ ವಿಚಾರದಲ್ಲಿ ಕೆಲವೊಮ್ಮೆ ಎಡ್ಬೋದುಂಟು, ಸ್ಟ್ರೆಸ್ ಆಗೋದುಂಟು, ಬಟ್ ಕೆಲವೊಮ್ಮೆ ಖುಷಿ ಆಗುತ್ತೆ, ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀನಿ ನಾನು ಇದನ್ನೆಲ್ಲ ಅಂತೇಳಿ ನೀವೆಲ್ಲ ಕೇಳ್ತಿರ್ತೀರಲ್ಲ, ಅದಕ್ಕೆಲ್ಲ ನೆಕ್ಸ್ಟ್ ಆನ್ಸರ್ ಮಾಡ್ತಾ ಹೋಗ್ತೀನಿ. ಇನ್ನು ಇವತ್ತು ಏನು ರೆಡಿ ಮಾಡ್ತಾ ಇದ್ದೀನಿ ಅಂತಂದರೆ, ಫಸ್ಟು ಇಮ್ಯುನಿಟಿ ಬೂಸ್ಟರ್ ಆಗುವಂಥದ್ದು. ಮೇನಾಗಿ ಇದು ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಆಗಿರುತ್ತೆ. ಇದನ್ನು ತಗೊಂಡ್ರೆ ನಮಗೆ ಸ್ವಲ್ಪ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಮತ್ತು ಏನು ಈ ಸಣ್ಣ ಪುಟ್ಟ ಜ್ವರ ಮತ್ತು ಶೀತ ಇದಕ್ಕೆಲ್ಲ ಬೊಗ್ಗದೇ ಇರೋ ಥರ ನಮ್ಮ ಬಾಡಿಲಿ ಡಾಕ್ಟರ್ನ ಸ್ವಲ್ಪ ಎದ್ದೇಳಿಸ್ಬೇಕು ಅಂತಂದರೆ ಈ ಒಂದು ice cube must and should ನಾವು ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ಬೆನಿಫಿಟ್ ಇದೆ. ನಾನು ರೀಸೆಂಟ್ಲಿ ಒಂದು 1.5 ಮಂತ್ ಆಯ್ತು ಅನ್ಸುತ್ತೆ ಫ್ರೆಂಡ್ಸ್, ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನನ್ನ ತಮ್ಮಂದು ಯಾವಾಗ ಆ ಥರ ಇನ್ಸಿಡೆಂಟ್ ಆಯಿತು, ಸೊ ಅವಾಗೆಲ್ಲ ನಾನು ಮಾಡಿಟ್ಟಿರೋದೆಲ್ಲ ಅಂದರೆ ಮನೆಗೆ ಬರಲಿಲ್ಲ ಅಲ್ಲ, ನಾವು ವೇಸ್ಟ್ ಆಗಿಬಿಟ್ಟಿತ್ತು. Then ಅಲ್ಲಿಂದ ಇಲ್ಲಿಗೆ ಅವಾಗವಾಗ ಕುಡಿತಾ ಬಂದೆ. ಬಟ್ ಏನು ಅನ್ನಿಸ್ತು ಅಂತಂದರೆ ಮತ್ತೆ ಐಸ್ ಕ್ಯೂಬ್ಸ್ ಮಾಡಿಟ್ರೆ ನನಗೆ ಬೆಟರ್ ಅನಿಸುತ್ತೆ. ಆಲ್ಮೋಸ್ಟ್ ಒಂದು 20 ಡೇಸ್ ಮತ್ತೆ ರಿಪೀಟ್ ರಿಪೀಟ್ ಮಾಡ್ಕೊಳ್ತಾರೆ ಇರಲ್ಲ, ಜಸ್ಟ್ ಐಸ್ ಕ್ಯೂಬ್ಸಿಂದ ರೆಡಿ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ ಇವತ್ತು ಮತ್ತೆ ಪ್ರಿಪೇರ್ ಮಾಡಿ ಇಕ್ತಾ ಇದ್ದೀನಿ. ಆಮ್ಲ ಯೂಸ್ ಮಾಡ್ತಾ ಇದ್ದೀನಿ. ಆಮ್ಲದಿಂದ ಎಷ್ಟು ಒಳ್ಳೆ ಬೆನಿಫಿಟ್ ಇದೆ ಅಂತಂದರೆ ನನ್ನ ಬಾಡೀಲಿ ನಾನು ಚೇಂಜಸ್ನ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾ ಬಂದೆ. ಅಷ್ಟರೊಳಗಡೆ ಈ ಥರ ಆಗಿಬಿಡ್ತು. ಈಗ ಮತ್ತೆ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಪ್ರತಿದಿನ ಮಾರ್ನಿಂಗ್ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಒಂದು 2ರಿಂದ 3 ಕ್ಯೂಬ್ಸ್ ತೊಗೊಂಡ್ರು ಕೂಡ ಎಷ್ಟೊಂದು ಬೆಟರ್ ಅಂತ ಅನಿಸುತ್ತೆ. ಮತ್ತು ಪರ್ಟಿಕ್ಯುಲರ್ ಆಗಿ ವೆಯ್ಟ್ ಲಾಸ್ಗೆ ಅಂತ ಟ್ರೈ ಮಾಡ್ತಾ ಇರೋರು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು, 100% ರಿಸಲ್ಟ್ ಇದೆ. ಮತ್ತು ತುಂಬ ಜನ ಏನಂತಂದರೆ ವೆಯ್ಟ್ ಲಾಸ್ ಅನ್ನೋದನ್ನು ಇವತ್ತೇ ನನಗೆ ವೆಯ್ಟ್ ಲಾಸ್ ಆಗಬೇಕು ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇಲ್ಲಿಂದ ನಾನು ರೆಮಿಡಿ ಸ್ಟಾರ್ಟ್ ಮಾಡಿದ್ರೆ ನಾಳೆನೇ ಏನು ವೆಯ್ಟ್ ಲಾಸ್ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆ್ಯಕ್ಚುಲಿ ವೆಯ್ಟ್ ಅನ್ನೋದು ಡಿಪೆಂಡ್ ಆಗಿರೋದೇ ನಮ್ಮ ಬಾಡಿ ಹೆಲ್ತ್ ಮೇಲೆ. ಸುಮಾರು ಜನ ಒಂದೇ ರೀಸನ್ಸ್ಗೆ ಬಾಡಿ ಅಂದರೆ ಮೀನ್ಸ್ ದಪ್ಪ ಆಗಿರಲ್ಲ, ನಾನಾ ರೀತಿ ಕಾರಣಗಳಿರುತ್ತೆ. ಕೆಲವೊಬ್ಬರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ, ಮತ್ತು ಕೆಲವಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಸೊ ಬಾಡಿಲಿ ವೇರಿಯಂಟ್ ಆಗಿ ನಮ್ಗೆ ಏನೇನೋ ಪ್ರಾಬ್ಲಮ್ಸ್ ಇರುತ್ತೆ, ಅದರಿಂದ ಬಂದಿರುತ್ತೆ. ಸೊ ನಾವೇನು ಮಾಡಬೇಕು ಅಂದರೆ ಯಾವುದರಿಂದ ನನ್ನ ಬಾಡಿ ಈ ಥರ ಆಗಿದೆ, ಇನ್ಫ್ಲಮೇಷನ್ ಯಾಕಾಗಿದೆ, ಇದನ್ನೆಲ್ಲ ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಆನ್ಸರ್ ಮಾಡಿಕೊಂಡ್ರೆ ಅದಕ್ಕೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಲ್ಲಿಂದ ವೆಯ್ಟ್ ಲಾಸ್ಗೆ ನಾವು ಏನಾದರೂ ರೆಗ್ಯುಲರ್ ಆಗಿ ಕನ್ಸಿಸ್ಟೆಂಟಾಗಿ ಏನಾದರೂ ರೂಟೀನ್ ಸ್ಟಾರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ರಿಸಲ್ಟ್ ಸಿಗುತ್ತೆ ಅನ್ನೋದು ನನ್ನ ಒಪಿನಿಯನ್. ಆಮ್ಲದಿಂದ ಒಂದೊಂದಲ್ಲ ಫ್ರೆಂಡ್ಸ್, ಆ್ಯಕ್ಚುಲಿ ಬೆನಿಫಿಟ್ಸು ಹೇರ್ಸಿಂದ ಹಿಡಿದು ಐ ಹೆಲ್ತಿಂದ ಹಿಡಿದು ಮತ್ತು ಇಮ್ಯುನಿಟಿ ಬೂಸ್ಟಿಂಗ್ ಆಗೋದ್ರಿಂದ ಹಿಡಿದು ಮತ್ತು ನಮ್ಮದು ಗಟ್ ಹೆಲ್ತನ್ನು ಮೇಂಟೈನ್ ಮಾಡೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದು ಒಂದಾಗಿರ್ಬೋದು. ಮತ್ತು ಇನ್ನು ಶುಂಠಿ ಹಾಕ್ತಾ ಇದ್ದೀನಿ. ಸೊ ಶುಂಠಿದ ಆಲ್ರೆಡಿ ಬೆನಿಫಿಟ್ಸ್ ನಾನು ತುಂಬ ಸಲ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಲೆಮನ್ ಆ್ಯಡ್ ಮಾಡ್ತಾ ಇದ್ದೀನಿ, ಇನ್ನು ಸೌತೆಕಾಯಿ ಆ್ಯಡ್ ಮಾಡ್ತಿದ್ದೀನಿ. ಬಾಡಿ ಹೈಡ್ರೇಷನ್ ಆಗಿರ್ಬೋದು ಮತ್ತು ಬ್ಯಾಲೆನ್ಸ್ಡ್ ಆಗಿ ನಾವು ವೇಟ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕಾಗಿರ್ಬೋದು ಯೂಸ್ ಮಾಡುವಂಥದ್ದು ತುಂಬ ಒಳ್ಳೆಯದಾಗುತ್ತೆ. ಇನ್ನು ಸ್ಪಿನಾಚ್ ಮೀನ್ಸ್ ಪಾಲಕ್ ಸೊಪ್ಪು. ಕೆಲವೊಬ್ಬರು ನನಗೆ ಕಮೆಂಟ್ ಆಗ್ತಾಯಿದ್ರು ಬರೇ ಇಂಗ್ಲೀಷ್ ಮಾತಾಡ್ತೀರಾ ಅಂತೇಳಿ. ನನಗೆ ಅಷ್ಟರ ಮಟ್ಟಿಗೆ ಬರಲ್ಲ. ಕೆಲವೊಂದು ಸರಿ ಏನೇನೋ ಓದ್ತಿರ್ತೀನಲ್ಲ, ಅಂದರೆ ಜಾಸ್ತಿ ನಾನು ಇಂಗ್ಲೀಷ್ದು ಏನೋ ಈ ಆರ್ಟಿಕಲ್ಸ್ ಆಗಿರ್ಬೋದು ಅದನ್ನೆಲ್ಲ ಓದೋದು ಜಾಸ್ತಿ. ಅದರಲ್ಲಿ ಈ ವರ್ಡ್ಸ್ ರಿಪೀಟ್ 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 ಆದಾಗ ನಮ್ಮ ಬಾಯಲ್ಲಿ ಬರೋದಂತೂ ಅದು ನಾರ್ಮಲ್ ಅಲ್ವಾ, ಎಲ್ಲ ಮನುಷ್ಯನೂ ಹಾಗೆ. ಅದನ್ನು ಪರ್ಟಿಕ್ಯುಲರ್ ಆಗಿ ನನಗೆ ನೀವು ಇಂಗ್ಲೀಷ್ ಮಾತಾಡ್ತೀರಾ, ಇಂಗ್ಲೀಷ್ ಮಾತಾಡ್ತೀರಾ, ಇಂಗ್ಲೀಷ್ ಮಾತಾಡ್ತೀರಾ ಅನ್ನೋದು, ನಾನು ನಿಮ್ಮ ಬೇರೆ ದೇಶದವಳ, ನನಗೆ ಆಲ್ಮೋಸ್ಟ್ ಆ ಲೆವೆಲ್ಗೆ ಇಂಗ್ಲೀಷ್ ಬರಲ್ಲ. ಎಷ್ಟು ಬರುತ್ತೋ ಅದನ್ನು ತಗೊಂಡು ಯೂಸ್ ಮಾಡಿಕೊಂಡು ಎಲ್ಲರೂ ಹೆಂಗೆ ಮಾತಾಡ್ತಾರೆ ಅದೇ ಥರ ಮಾತಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೇನಾದರೂ ಹಂಗೇನಾದರೂ ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ. ಈ ಮೊಬೈಲಲ್ಲೆಲ್ಲ ರಿಸರ್ಚ್ ಮಾಡುವಾಗ ಅಥವಾ ಅದ್ರ ಬಗ್ಗೆ ತಿಳ್ಕೊಳ್ಳುವಾಗ, ಆಮೇಲೆ ತಿಳ್ಕೊಂಡು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗ ನಾವು ಆಲ್ಮೋಸ್ಟ್ ಕನ್ನಡದಲ್ಲಿ ನಮಗೆ ಹೆಸರುಗಳು ಬರಲ್ಲ, ಆವಾಗ ಇಂಗ್ಲೀಷಲ್ಲೇ ಬರ್ತಿರುತ್ತೆ. ಅದನ್ನು ನೋಡಿ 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 ಅದು ಮೈಂಡಲ್ಲಿ ಹಂಗೆ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಇದು ನನ್ನ ತಪ್ಪಲ್ಲ, ಇದು ಮನುಷ್ಯನ ಒಂದು ಮೈಂಡ್ ಮೆದುಳು ಇರೋದೇ ಹಾಗೆ. ಹಾಗಾಗಿ ನಾನು ಕೂಡ ಹಾಗೆ ಅಂತ ಅನ್ಕೊತೀನಿ. ಇವಾಗ ಏನು ನಾನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ರುಬ್ಕೊಂಡಿದ್ದೀನಿ, ಅದನ್ನು ಸಾಧ್ಯ ಆದಷ್ಟು ಪಲ್ಪಿಂದನೇ ಮಾಡ್ಕೊಂಡಿದ್ದೀನಿ, ನೀರು ಹಾಕಿಲ್ಲ. ಅಂದರೆ ಸ್ವಲ್ಪನೂ ನೀರು ಹಾಕಿಲ್ಲ ಅಂತಲ್ಲ, ಜಸ್ಟ್ ರುಬ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು, ಅರ್ಧ ಲೋಟನೂ ನಮಗೆ ಜಾಸ್ತಿ ಆಯಿತು ಆ ಥರ. ಜಸ್ಟ್ ಅದರಲ್ಲಿರುವಂಥ ರಸ ಪೂರ್ತಿ ನಮಗೆ ಸಿಗಬೇಕು ಆ ಥರ ಮಾಡಿಕೊಂಡು then ಅದನ್ನು ನೀಟಾಗಿ ಸೋಸ್ಕೊತೀನಿ ನಾನು. ನೆಕ್ಸ್ಟು ಸೋಸೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಇದು ಆಮ್ಲದು ಐಸ್ ಕ್ಯೂಬ್ಸ್ ಆಯಿತು ಅಂತಂದರೆ ಇನ್ನು ನೆಕ್ಸ್ಟ್ ABC ice cubes ಕೂಡ ನಾನು ಮಾಡಿ ಇಡಬೇಕು ಇವತ್ತು. ಸೊ ಹಾಗಾಗಿನೇ ಎಲ್ಲದೂ ಕೂಡ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮತ್ತು 2 ಡೇಸ್ ಆಗಿಬಿಡ್ತು ಅಂದರೆ ಕೆಟ್ಟೋಗುತ್ತೆ. ನಾನು ತಂದು ಇಟ್ಕೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಮತ್ತೆ ಹಾಳಾಗಿಬಿಡುತ್ತೆ ಅಂತ ಹೇಳಿ ಇವತ್ತೇ 2 ಐಸ್ ಕ್ಯೂಬ್ಸ್ನು ಕೂಡ ಮಾಡಿಟ್ಕೊತಾ ಇದ್ದೀನಿ. ಹಾಗೆ ಇದರಲ್ಲಿ ಏನೇನು ಹಾಕಿದ್ದೀನಿ ಅಂತಂದರೆ ಸ್ವಲ್ಪ ಪುದೀನ ಮತ್ತು ಶುಂಠಿ, ABC juice ಅಂದರೆ ಆ್ಯಪಲ್, ಬೀಟ್ರೋಟ್, ಕ್ಯಾರೆಟ್ ಇದು ಮೂರನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಇದರಲ್ಲೂ ಕೂಡ ಮಸ್ತ್ ಅಂದರೆ ಮಸ್ತ್ ಇರುತ್ತೆ ಫ್ರೆಂಡ್ಸ್. ಬೆನಿಫಿಟ್ಸ್ ಅನ್ನೋದು ಹೈಲಿ ರೆಕಮೆಂಡೆಡ್ ಇದು. ABC juice ಯಾರು ಕುಡಿತಾರೆ ಅವ್ರಿಗೆ ಸ್ಕಿನ್ ಪ್ರಾಬ್ಲಮ್ಸ್ ಇರಲ್ಲ, ಏರ್ ಪ್ರಾಬ್ಲಮ್ಸ್ ಇರಲ್ಲ, ಇಮ್ಯುನಿಟಿ ಪ್ರಾಬ್ಲಮ್ ಇರಲ್ಲ, ಆ್ಯಂಡ್ ಡೈಜೆಷನ್ ಪ್ರಾಬ್ಲಮ್ ಇರಲ್ಲ, ಇನ್ನು ಹಿಮೋಗ್ಲೋಬಿನ್ ಸೊ ಅದ್ರದ್ದು ಪ್ರಾಬ್ಲಮ್ ಇರಲ್ಲ. ಸೊ ನನಗಿದೆಲ್ಲ ನೀಡಿದೆ ಅನ್ನೋದಕ್ಕಿಂತ ಬೇಕು, ಹೆಲ್ತ್ ಹಾಳಾದಾಗ ನಾವು ಏನೋ ಕೇರ್ ಮಾಡೋದಕ್ಕಿಂತ ಹೆಲ್ತಿಯಾಗಿರೋದಕ್ಕೆ ಏನಾದರೂ ಮಾಡ್ಕೊತಾ ಇದ್ದರೆ ಅದು ಚೆಂದ ಇರುತ್ತಲ್ವ. ಸೊ ನನಗೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಯಾವ ಥರ ಸೋಸ್ತೀನಿ ಅಂತೇಳಿ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಎರಡಕ್ಕೂ ಕೂಡ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡೋದು. ಪ್ರತಿದಿನ ಇದನ್ನು ರಿಪೀಟೆಡಾಗಿ ಮಾಡೋದಕ್ಕಿಂತ ಒಂದು ದಿನ ಈ ಥರ ಪಲ್ಪೆಲ್ಲ ನೀಟಾಗಿ ನಾವು ಐಸ್ ಕ್ಯೂಬ್ಸ್ ಮಾಡಿಟ್ಕೊಂಡ್ರೆ ಯೂಸ್ ಆಗುತ್ತೆ. ನಿಮ್ಮ ಮನೇಲಿ ಏನೋ ಫ್ರಿಜ್ ಇದೆ ದಿವ್ಯಾ, ನಾವು ಹೆಂಗೆ ಮಾಡಬೇಕು ಅಂತೇಳಿ ಕೇಳಬೇಡಿ. ನಾನು ಕೂಡ ಫ್ರಿಜ್ ತೊಗೊಂಡಿರೋದು ಜಸ್ಟ್ 2 ಮಂತ್ಸ್ ಬ್ಯಾಕಿಂದ, ಹಂಗಾಗಿನೇ ಇದನ್ನೆಲ್ಲ ಮಾಡಿಟ್ಕೊತಾ ಇದ್ದೀನಿ. ಎಷ್ಟೋ ದಿನಗಳಿಂದ ಅನ್ಕೊತಿದ್ದೆ ಫ್ರಿಜ್ ಇದ್ದರೆ ಈ ಥರ ಮಾಡ್ಕೋಬೋದಿತ್ತಲ್ವಾ ಅಂಥೇಳಿ. ಬಟ್ ಆದರೂ ಕೂಡ ನೀವು ನೋಡಿದಿರಲ್ವ, ನಾನು ಫ್ರಿಜ್ ಇಲ್ಲ ಅಂತಂದ್ರೂ ABC juice ಮಾಡ್ಕೊಂಡು ಕುಡಿತಾ ಇದ್ದೆ. ಬೀಟ್ರೋಟ್ ಇದ್ದರೂ ಕೂಡ ಪರವಾಗಿಲ್ಲ, ಅಟ್ಲೀಸ್ಟ್ ಬೀಟ್ರೋಟ್ ಒಂದೇ ಇಂಗ್ರೀಡಿಯೆಂಟ್ ಆದರೂ ಅದನ್ನು ಮಾಡ್ಕೊಂಡು ಕುಡ್ತಿದ್ದೀನಿ. ಎಷ್ಟೋ ಬೆನಿಫಿಟ್ಸ್ ಆಗಿದೆ ಫ್ರೆಂಡ್ಸ್. ನನಗೆ ತಲೆ ತುಂಬ ತಿರುಗ್ತಾ ಇತ್ತು, ಆ್ಯಂಡ್ ಸ್ವಲ್ಪ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇತ್ತು. ನಂದು ಆಲ್ಮೋಸ್ಟ್ ಹೀಟ್ ಬಾಡಿ, ಅದರಲ್ಲಿ ನಾನು ಈ ಲೆವೆಲ್ಗೆ ಮೇಂಟೈನ್ ಮಾಡ್ತಿದ್ದೀನಿ ಅಂತಂದರೆ ಇದಕ್ಕೆಲ್ಲ ಕಾರಣ ಇವು ಕೆಲವೊಂದಷ್ಟು ನಾನು ಏನು ಫಾಲೋ ಮಾಡ್ತೀನಿ ಅದೇ ಅಂತ ಹೇಳ್ತೀನಿ. ಆ್ಯಂಡ್ ಇಲ್ಲಿ ನೋಡಿ ಪಲ್ಪ್ ನಿಮಗೆ ಕಾಣಿಸ್ತಾ ಇದೆಯಲ್ಲ ತುಂಬ ಕ್ಲಿಯರಾಗಿ. ಈ ಥರ ಜಸ್ಟ್ ಪಲ್ಪನ್ನು ಎಷ್ಟು ತೆಗಿಯೋಕ್ಕಾಗುತ್ತೋ ಅಷ್ಟು ತೆಗೆದು ಐಸ್ ಕ್ಯೂಬ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಸೂಪರ್. ನಮಗೆ ಡೈಲಿ ಮಾರ್ನಿಂಗ್ ಎದ್ದ ತಕ್ಷಣ ಈ ಥರ ಮಾಡ್ಕೋಬೋದು. ಇನ್ನು ದಿವ್ಯಾ ಐಸ್ ಕ್ಯೂಬ್ಸ್ ಇದು ABC ಯಾವಾಗ ಕುಡಿತೀರಾ, ಆಮ್ಲದ ಯಾವಾಗ ಕುಡಿತೀರಾ, ಮತ್ತು ಇನ್ನು ನಾನು ಯಾವಾಗಲೂ ಬಾದಾಮಿ ಅಂಟನ್ನು ಕೂಡ ಚಿಯಾ ಸೀಡ್ಸ್ ಜೊತೆ ತೊಗೊತಾ ಇರ್ತೀನಿ, ಅದನ್ನು ಯಾವಾಗ ತೊಗೊತೀರಾ ಅಂತ ಕೇಳ್ಬೋದು. ಆ್ಯಕ್ಚುಲಿ ನಿಮ್ಗೆ ಗೊತ್ತಾ, ABC ಜ್ಯೂಸ್ನ ಡೈಲಿ ತೊಗೊಳೋದಕ್ಕಿಂತ ವೀಕ್ಲಿ 2 to 3 times ತೊಗೋಬೇಕು ಅಂತ ಹೇಳ್ತಾರೆ. ಈ ಒಂದು ಐಡಿಯಾ ಪ್ರಕಾರ ನಾನು ಇದ್ರ ಮೂರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮನೇಲಿ. ಈ ಮೂರು ice cubes means ice cubes ಆಗಿರ್ಬೋದು ಅಥವಾ ಬಾದಾಮಿ ಅಂಟಾಗಿರ್ಬೋದು. ಇದನ್ನು ನಾನು ಹೇಗೆ ಮಾಡ್ಕೊತಾ ಇದ್ದೀನಿ ಅಂದರೆ, ಒಂದಿನ ಬಾದಾಮಿ ಅಂಟು ಮತ್ತು ಚಿಯಾ ಸೀಡ್ಸ್ ಇದನ್ನೆಲ್ಲ ತೊಗೊಂಡ್ರೆ, ಇನ್ನು ನೆಕ್ಸ್ಟ್ ದಿನ ABC cubes ತೊಗೋಬೋದು, ಇನ್ನು ನೆಕ್ಸ್ಟ್ ದಿನ ಆಮ್ಲ ಜ್ಯೂಸ್ ತೊಗೋಬೋದು, ಆಮ್ಲ ಕ್ಯೂಬ್ಸ್ ತೊಗೋಬೋದು ಅಲ್ವಾ. ಎಷ್ಟು ನೀಟಾಗಿ ಹ್ಯಾಂಡಲ್ ಮಾಡ್ದಂಗೆ ಆಗುತ್ತೆ. ನಾವು ವಾರದಲ್ಲಿ ಆ್ಯಕ್ಚುಲಿ ಒಂದು 2-3 ಸರಿ ಅಥವಾ 4 ಸರಿ ತೊಗೊಂಡ್ರು ನಡೆಯುತ್ತೆ ಅಂತ ಪ್ಲ್ಯಾನಿಂಗ್ಸ್ ಇರುತ್ತೆ. ಅದನ್ನು ಇಲ್ಲೇ ಮಾಡಿಬಿಟ್ರೆ ನಡೀತಲ್ಲ. ಪ್ರತಿದಿನ ಒಂದೊಂದು ಬಾಡಿಗೆ ನ್ಯೂಟ್ರಿಷನ್ ಹೋಗ್ತಾ ಇದ್ದರೆ, ನ್ಯೂಟ್ರಿಯೆಂಟ್ಸ್ ಹೋಗ್ತಾ ಇದ್ದರೆ ಮೇ ಬಿ ಹೆಲ್ತ್ ತುಂಬ ಬೆಟರ್ ಆಗುತ್ತೆ ಅಂತೇಳಿ. ಸೊ ನೀವು ಕೇಳ್ಬೋದು ಮತ್ತು ಇನ್ನೊಂದು ಕ್ವಶನ್, ಯಾಕೆ ನಿಮಗೆ ಹೆಲ್ತ್ ಸರಿ ಇಲ್ವಾ ಅಂತೇಳಿ. ಆಮೇಲೆ ಟ್ಯಾಬ್ಲೆಟ್ಸ್ ಯಾಕೆ ಹಾಕೊತೀರಾ ಅಂತಲೂ ತುಂಬ ಜನರು ಕೇಳಿದ್ದಾರೆ. ಸೊ ಇದು ರೈಟ್ ಟೈಮ್ ಆಯಿತು ಆ್ಯಕ್ಚುಲಿ ಆನ್ಸರ್ ಮಾಡೋದಕ್ಕೆ. ನನಗೆ ಥೈರಾಯ್ಡ್ ಅನ್ನೋದು ನಾರ್ಮಲ್ ಇದೆ, ತುಂಬ ಒಳ್ಳೆ ನಾರ್ಮಲ್ ರೇಂಜಲ್ಲಿದೆ. ಯಾವಾಗಾದ್ರೂ ನಾನು ಟ್ಯಾಬ್ಲೆಟ್ಸ್ ಮಿಸ್ ಮಾಡಿದ್ರೂ ಕೂಡ ನನಗೇನು ವ್ಯತ್ಯಾಸ ಅನಿಸಲ್ಲ, because ನಾನು ಯೋಗ ಮಾಡ್ತಾಯಿದ್ದೀನಿ, ಕೆಲವೊಂದಷ್ಟು ಸ್ಟ್ರೆಸ್ ರಿಲೀಫ್ ಆಗುವಂಥ ಆಸನಗಳು ಮಾಡ್ತೀನಿ, ಡೈಲಿ ರೋಟೀನ್ ಮಾತ್ರ ತುಂಬ ಚೆನ್ನಾಗೇ ಮೇಂಟೈನ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿನೇ ಓಕೆ. ಬಟ್ ಯಾಕೆ ಟ್ಯಾಬ್ಲೆಟ್ಸ್ ತೊಗೊತಾ ಇದ್ದೀನಿ ಅಂದರೆ 25 mg ನಾನು ಫೀಡಿಂಗ್ ಮದರ್ ಆಗಿರೋದ್ರಿಂದ ನನಗೆ ಯಾವಾಗ ಬೇಕಾದರೂ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಬೋದು. ಆಮೇಲೆ ನಾನು ಇನ್ನೂ ಪೀರಿಯಡ್ಸ್ ಆಗಿಲ್ಲ. ಸೊ ಪೀರಿಯಡ್ಸ್ ಆಗಿರೋರ ಆಗದೆ ಇರೋರಂಥ ಮೈಂಡ್ಸೆಟ್ ಹೆಂಗಿರುತ್ತೆ ಅಂದರೆ ಅವ್ರಿಗೆ ನಾವು ಅವ್ರನ್ನ ಪ್ರೆಡಿಕ್ಟ್ ಮಾಡೋದಕ್ಕೆ ಆಗಲ್ಲ, ಹಿಂಗೆ ಇರ್ತಾರೆ ಅಂತೇಳಿ. ಸೊ ಅಷ್ಟು ಅವ್ರದ್ದು ಒಂಥರ ಕ್ಲಮ್ಸಿ ಮೈಂಡ್. ಬಟ್ ಅಂಥದ್ರಲ್ಲಿ ನಾನು ಈ ಥರ ಮೇಂಟೈನ್ ಮಾಡ್ತಿದ್ದೀನಿ ಅಂದರೆ ಮೇ ಬಿ ನನ್ನ ಒಂದು ರೋಟೀನ್ಸೇ ಕಾರಣ ಇರ್ಬೋದಾ ಅಂತೇಳಿ ನನಗೆ ಕೆಲವೊಮ್ಮೆ ಆಶ್ಚರ್ಯ ಅನಿಸುತ್ತೆ. ಸೊ ನಾನು ಇನ್ನೂ ಪೀರಿಯಡ್ಸ್ ಆಗದೇ ಇರೋ ಕಾರಣ, ಪ್ಲಸ್ ನನಗೆ ಏನು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಬೋದು ಫೀಡಿಂಗ್ ಮದರ್ ಇರೋದ್ರಿಂದ ಅಂತೇಳಿ 25 mg ಟ್ಯಾಬ್ಲೆಟ್ಸನ್ನು ತೊಗೊತಾ ಇದ್ದೀನಿ. ಡೈಲಿ ತೊಗೊತೀನಿ. ಎಲ್ಲಿವರೆಗೂ ಅಂತಂದರೆ ಆಲ್ಮೋಸ್ಟ್ ಮಿಂಚು ಫೀಡಿಂಗ್ ಬಿಡೋವರೆಗೂ ತೊಗೊತೀನಿ. Then ನಾನು ಹೋಗಿ ಚೆಕ್ ಮಾಡಿಸ್ಕೊಂಬಂದು ಆಮೇಲೆ ಬಿಡಬೇಕೋ ಬೇಡೋ ಅಂತ ಹೇಳಿ ಡಿಸೈಡ್ ಮಾಡ್ತೀನಿ.
ಇನ್ನು ಲಾಸ್ಟಿಗೆ ಉಳಿದಿರುವಂಥ ನೀರಿದು, ಇದನ್ನು ವೇಸ್ಟ್ ಮಾಡೋದಕ್ಕೆ ಮನ್ಸು ಬರಲ್ಲ. ಹಾಗಾಗಿ ಸ್ವಲ್ಪ ಸಬ್ಜಾ ಸೀಡ್ಸ್ನ ಹಾಕಿ ಈ ಡ್ರಿಂಕ್ಸ್ನ ತೊಗೊತಾ ಇದ್ದೀನಿ. ಟೇಸ್ಟ್ ಅಂತೂ ಬೇರೆ ಲೆವೆಲ್ ಅಂತ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋಸಲ್ಲಿ ಆ ಕ್ಯೂಬ್ಸ್ ಹೇಗಾಗಿರುತ್ತೆ ಆ್ಯಂಡ್ ಅದನ್ನು ಡ್ರಿಂಕ್ಸ್ ಆಗಿ ನಾನು ಯಾವ ಥರ ತೊಗೊತೀನಿ ಅಂತೇಳಿ ಡೈಲಿ ವ್ಲಾಗ್ಸಲ್ಲಿ ಅಥವಾ ಶಾರ್ಟ್ಸಲ್ಲಿ ರೀಲ್ಸಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. Keep watching. ಇನ್ನು ಫ್ರೆಂಡ್ಸ್, ಮಧ್ಯಾಹ್ನ ಹೊತ್ತು ಅದಾಯಿತು. Then ಇವಾಗ ಪಪಾಯ ಕಟ್ ಮಾಡಿ ಮಗಳಿಗೆ ತಿನ್ನಿಸ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಒಂದು 3ರಿಂದ 4 ಸರಿ ಹಣ್ಣುಗಳು ಅಥವಾ ಸ್ನ್ಯಾಕ್ಸನ್ನು ಪ್ರೊವೈಡ್ ಮಾಡ್ತಿರೋದು because of summer ಇದೆ ಅಂತ. ಇನ್ನು ದಾವಣಗೆರೆಯಲ್ಲಿ ಫುಲ್ ಮಳೆ ಫ್ರೆಂಡ್ಸ್, ಸಂಡೇ ಆ್ಯಕ್ಚುಲಿ ಭಯಂಕರ ಮಳೆ. 5 ಗಂಟೆಗೆ ಹೋಗಿರುವಂಥ ಕರೆಂಟು ಸುಮಾರು 9, 9:30ಗೆ ಬಂತು. ಅಷ್ಟರೊಳಗಡೆ ಈ ಮೊಬೈಲ್ ಟಾರ್ಚ್ಗಳನ್ನ ಯೂಸ್ ಮಾಡಿಕೊಂಡು, ದೀಪಗಳ ಯೂಸ್ ಮಾಡಿಕೊಂಡು ನಾನು ಇವತ್ತು ನಾನ್ ವೆಜ್ಜನ್ನು ಮಾಡಿದೆ. ಅದನ್ನೆಲ್ಲ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಏನು ಮಾಡಲಿ ಆಗಲಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಆ್ಯಂಡ್ 9:30ಗೆ ಲಾಸ್ಟಿಗೆ ಇನ್ನು ಊಟಕ್ಕೆ ಕೂತ್ಕೊಂಡಿದ್ದೀವಿ, ಕರೆಂಟ್ ಇವಾಗ ಬಂತು ಅಂತೇಳಿ. ಹಾಗಾಗಿ ಫೋನ್ ಆನ್ ಮಾಡಿ ಶೂಟ್ ಮಾಡ್ತಾ ಇದ್ದೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, have a nice day.